ಹೆಲೋ ಫ್ರೆಂಡ್ಸ್, ನಮಸ್ತೆ. 8ನೇ ವಾರ ಹೆಸರು ಕಾಳಿನ ಕಂಪು ದೇಹಕ್ಕೆ ತಂಪು ರೆಸಿಪಿ 3 ಹೆಸರು ಕಾಳಿನ ಪಲ್ಯ. ಇದನ್ನು ಮಾಡ್ಕೊಳ್ಳೋದು ತುಂಬಾ ಈಸಿನೇ ಮತ್ತು ಇದು ಹೆಲ್ದಿಯಾಗಿರುವಂತಹ ಪಲ್ಯ ಕೂಡ. ನಾನಿಲ್ಲಿ ಮೊಳಕೆ ಒಡೆಸ್ಕೊತಾ ಇದ್ದೀನಿ ಕಾಳುಗಳನ್ನ. ಅದಕ್ಕೆ ಏನು ಮಾಡಬೇಕು ಅಂದರೆ 2 ಕಪ್ ಹೆಸರು ಕಾಳು ಮತ್ತು ಹಾಫ್ ಕಪ್ ಮಡಿಕೆನ ನಾನು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಬರೀ ಮಡಿಕೆ ಆದರೂ ತೊಗೋಬೋದು, ಇಲ್ಲ ಬರೀ ಹೆಸರು ಕಾಳಾದರೂ ತೊಗೋಬೋದು. ನಾನು ಯಾವಾಗಲೂ ಇದೇ ಥರನೇ ಮಾಡ್ತೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ನೀರು ಹಾಕಿ ರಾತ್ರಿ ಎಲ್ಲ ನೆನೆಸ್ಕೋಬೇಕು. ಮರುದಿನ ಬೆಳಿಗ್ಗೆ ಆ ಹೆಸರು ಕಾಳಲ್ಲಿರುವಂತಹ ನೀರನ್ನೆಲ್ಲ ತೆಕ್ಕೊಂಬಿಟ್ಟು ಅದನ್ನು ಬಟ್ಟೆಯಲ್ಲಿ ಕಟ್ಟಿಡೋರು ಕಟ್ಟಿಡ್ತಾರೆ. ಬಟ್ ನಾನಿಲ್ಲಿ ಮೊಳಕೆ ಕಾಳಿಗಂತಲೇ ಬಂದಿರುವಂಥ ಬಾಕ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ನನಗೆ ತುಂಬಾ ಯೂಸ್ ಆಗಿದೆ. ಇದರಲ್ಲಿ ಮೊಳಕೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈ ಬಾಕ್ಸ್ನೇ ಯೂಸ್ ಮಾಡ್ತೀನಿ. ನೀರು ಒಂದು ಹನಿ ಇರಲಾರ್ದೇ ಚೆನ್ನಾಗಿ ಎಲ್ಲ ನೀರನ್ನು ಕೂಡ ನಾವು ಸೋಸ್ಕೋಬೇಕು. ಆಮೇಲೆ ಆ ಕಾಳನ್ನೆಲ್ಲ ಆ ಬಾಕ್ಸಿಗೆ ಶಿಫ್ಟ್ ಮಾಡಿ, ಇಲ್ಲ ನೀವು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಗಾಳಿ ಆಡ್ದಂತೆ ಚೆನ್ನಾಗಿ ಟೈಟಾಗಿ ಮುಚ್ಚುಳ ಮುಚ್ಕೊಂಡ್ರೂ ಕೂಡ ಮೊಳಕೆ ಚೆನ್ನಾಗೇ ಬರುತ್ತೆ. ನಾನು ಈ ಥರ ಕ್ಲೋಸ್ ಮಾಡಿಬಿಟ್ಟು ಮರುದಿನ ಬೆಳಗ್ಗೆವರೆಗೂ ಇದನ್ನು ಓಪನ್ ಮಾಡಲ್ಲ. ಮರುದಿನ ಬೆಳಗ್ಗೆ ಓಪನ್ ಮಾಡಿ ನೋಡಿದರೆ ನೋಡಿ ಈ ಥರ ಚೆನ್ನಾಗಿ ಮೊಳಕೆ ಕಾಳು ಅನ್ನೋದು ಬಂದಿರುತ್ತೆ. ಈ ಕಾಳನ್ನ ಯೂಸ್ ಮಾಡಿಕೊಂಡು ನಾವೀಗ ಸಿಂಪಲ್ಲಾಗಿರುವಂತಹ ಒಂದು ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡುವಂಥ ಪಲ್ಯನ ಮಾಡ್ಕೊಳ್ಳೋಣ. ಈ ಸಿಂಪಲ್ ಪಲ್ಯ ಮಾಡೋಕ್ಕೆ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಟೊಮ್ಯಾಟೊ, ಅದನ್ನು ಕೂಡ ಸಣ್ಣಗೆ ಕಟ್ ಮಾಡ್ಕೋಬೇಕು. ಒಗ್ಗರಣೆಗೆ ಕರಿಬೇವು, ಒಣ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಗರಂ ಮಸಾಲ, ಮೊಳಕೆ ಬಂದಿರುವಂಥ ಕಾಳು. ಮೊಳಕೆ ಕಾಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ವಾರದಲ್ಲಿ 2ರಿಂದ 3 ಸತಿ ಆದರೂ ನಾವು ಮೊಳಕೆ ಕಾಳನ್ನ ತಿನ್ನಬೇಕು. ಈ ಥರ ಪಲ್ಯನಾದರೂ ಮಾಡ್ಕೋಬೋದು. ಇದರಿಂದ ಕೂಡ ನಮ್ಮ ಬಾಡಿಗೆ ಮೊಳಕೆ ಕಾಳು ಸಿಗುತ್ತೆ ಅಲ್ವಾ. ಮೊದಲನೇದಾಗಿ ನಾವು ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಕರಿಬೇವನ್ನ ಹಾಕ್ಕೋಬೇಕು. ಕರಿಬೇವು ಫ್ರೈ ಆದಮೇಲೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಇದಕ್ಕೆ ಸೇರಿಸ್ಕೋಬೇಕು. ಇವೆಲ್ಲವನ್ನು ಮಿಕ್ಸ್ ಮಾಡಿ ಈರುಳ್ಳಿ ಬೇಯೋಕೆ ಬಿಡಬೇಕು. ಈರುಳ್ಳಿ ಎಲ್ಲ ಬೆಂದಾದಮೇಲೆ ನಾವು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಸೇರಿಸ್ಕೋಬೇಕು. ನಾವು ಕಾಳು ತೊಗೊಂಡಿರುವಂತಹ ಕ್ವಾಂಟಿಟಿ ಮೇಲೆ ನಾವು ಈರುಳ್ಳಿ ಟೊಮೆಟೊನ ತೊಗೋಬೇಕು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಕೂಡ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಇವೆರಡು ಫ್ರೈ ಆದಮೇಲೆ ಮೊಳಕೆ ಬಂದಿರುವಂತಹ ಕಾಳನ್ನ ನಾನಿಲ್ಲಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಾಳನ್ನ ನಾವು ಕುಕ್ಕರಲ್ಲಿಟ್ಟು ಬೇಯಿಸ್ಕೊತಿಲ್ವಲ್ಲ, ಹಾಗಾಗಿ ಇದ್ರ ಮೇಲೆ ಈ ಪ್ಯಾನ್ ಮೇಲೇ ಒಂದು ಪ್ಲೇಟ್ನ ಮುಚ್ಚಿ ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಬೇಕು. ಇದು ಒಂದು 10ರಿಂದ 15 ನಿಮಿಷ ತೊಗೊಳುತ್ತೆ ಕಾಳೆಲ್ಲ ಚೆನ್ನಾಗಿ ಬೇಯೋಕೆ. ನಾವು ಅವಾಗವಾಗ ಸ್ವಲ್ಪ ಚೆಕ್ ಮಾಡ್ಕೊತಾ ಇರಬೇಕು. ನಾನಿಲ್ಲಿ ನೋಡ್ತಾ ಇದ್ದೀನಿ ಕಾಳು ಚೆನ್ನಾಗೇ ಬೆಂದಿದೆ.
ಈ ಬೆಂದಿರುವಂಥ ಕಾಳಿಗೆ ನಾನಿಲ್ಲಿ ಗರಂ ಮಸಾಲ, ಒಣ ಖಾರ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 2 ನಿಮಿಷ ಹಾಗೆ ಬಿಟ್ಟು ಸರ್ವ್ ಮಾಡಿದರೆ ನಮ್ಮ ಕಾಳು ಪಲ್ಯ ರೆಡಿ ಆಗುತ್ತೆ.